Yoga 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 yoga.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಕೆ ಆರ್ ಪುರಂ ಮತ್ತು ಕಗ್ಗದಾಸಪುರಂ ಹಾಸ್ಪಿಟಲ್ ವತಿಯಿಂದ
ನೂರ ಎಂಟು ಸೂರ್ಯ ನಮಸ್ಕಾರವನ್ನು ಕೇವಲ ಅರವತ್ತು ನಿಮಿಷದಲ್ಲಿ ಮುಗಿಸಿದರೆ ಅದು ಯೋಗ ರೆಕಾರ್ಡ್ ಬುಕ್ ಸೇರುತ್ತೆ ಅನ್ನೋ ಒಂದು ಮಾಹಿತಿ ನಮಗೆ ಬಂತು. ಇವತ್ತು ನೂರ ಎಂಟು ಸೂರ್ಯ ನಮಸ್ಕಾರವನ್ನು ಕೇವಲ ಮೂವತ್ತೊಂಬತ್ತು ನಿಮಿಷದಲ್ಲಿ ಮುಗಿಸೋದ್ರೊಂದಿಗೆ ಹೊಸ ಇತಿಹಾಸವನ್ನು ಬರೆದು
ಈ ಯೋಗ ಅನ್ನೋದು ನಮಗೆ ಪೂರ್ವಜರು ಕೊಟ್ಟಿರೋದು, ಅದನ್ನು ನಾವು ಮುಂದೆ ಪರಿಪಾಲಿಸ್ಕೊಂಡು ಹೋಗಬೇಕು.
Inhale, right, hold the breath. Exhale, inhale, exhale.
In thirty-nine minutes from Sri Lakshmi Group of Hospitals with two hundred plus participants.
Exhale, inhale right, exhale, inhale, exhale, inhale, exhale.
ಇವತ್ತು ಒಂದೇ ದಿನ ಯೋಗ ಅಲ್ಲ, ಪ್ರತಿ ದಿನಾನೂ ನೀವು ಪ್ರಾಕ್ಟೀಸ್ ಮಾಡಬೇಕು.
I congratulate each and everyone who has participated in this record. Thank you.
ಕೆಆರ್ಪುರದ ತಾಯಿ ಮತ್ತು ಮಕ್ಕಳ ಹಾಗೂ ಹೃದ್ರೋಗ ಚಿಕಿತ್ಸಾ ಆಸ್ಪತ್ರೆಯಾದ ಶ್ರೀ ಲಕ್ಷ್ಮೀ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ವಿಶ್ವ ಯೋಗ ಹಾಗೂ ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಿಸಲಾಯಿತು.
Inhale right, hold the breath. Exhale, inhale, exhale, inhale, exhale, inhale, exhale, inhale, inhale left, hold the breath. Exhale, inhale, focus on your breath. Exhale, inhale, hold the breath. Exhale, inhale, exhale, in exhale, inhale, hold the breath. Exhale, inhale, exhale, inhale, exhale, inhale, exhale, inhale left, hold the breath. Exhale, inhale, exhale, inhale left. Exhale, inhale right, hold the breath. Exhale, inhale, exhale, inhale right, exhale, inhale, exhale, inhale, ex, exhale, Inhale right, exhale, inhale, exhale, inhale, exhale, exhale, inhale, exhale, inhale, exhale, inhale left, hold the breath, exhale, inhale, exhale, inhale, exhale, inhale, hold the breath, exhale, inhale, exhale, inhale, exhale, inhale, exhale. Inhale, exhale, inhale, exhale, inhale, exhale, inhale, exhale, inhale, exhale, inhale, exhale, inhale right, exhale, inhale left, hold the breath, exhale, inhale, exhale, inhale left, exhale, inhale, exhale, inhale, inhale, exhale, inhale, hold the breath, exhale, inhale, inhale, hold the breath, exhale, inhale, exhale, inhale, exhale, don't stop, inhale right, hold the breath, exhale, inhale, exhale, inhale, exhale, inhale, exhale. Slowly bring back to your body. Move your toes. Now bend your legs, turn yourself to the right side.
ಅಲ್ಲಿ ನೋಡ್ರಿ ತಾತ.
Try not to open your eyes. The support of the left palm, Sri Shanti, keeping the Om short. Inhale. Om Shanti Shanti. Please take the refreshment that is given. Congratulating each one of you for
ಅಷ್ಟಾದ ನಂತರದಲ್ಲಿ ತಮ್ಮ ಸರ್ಟಿಫಿಕೇಟ್ ಅನ್ನು ಕಲೆಕ್ಟ್ ಮಾಡೋ ಸಂದರ್ಭದಲ್ಲಿ ತಾವು ದಯಮಾಡಿ ಪರಿಸರ ಅದನ್ನ ಕಾಪಾಡಿಕೊಂಡಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಅನ್ನೋ ಒಂದು ಆ, ಮಾನದಂಡದಲ್ಲಿ ಇಂದು ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್.
ಮಾನವಿಗೆ असतो मा सद्गमय तमसो मा शान्ति शान्ति शान्ति। ದೀಪ ಸಂಘಟನೆ ದೀಪ ಅಚ್ಚೆ.
ಯೋಗದ ದೀಪ ಹಚ್ಚೇವು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ಕೇವಲ ಮೂವತ್ತೊಂಬತ್ತು ನಿಮಿಷದಲ್ಲಿ ನೂರ ಎಂಟು ಸೂರ್ಯ ನಮಸ್ಕಾರ ಮಾಡುವ ಮೂಲಕ International Yoga Book of Records ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಯೋಗ ಮಾಡಿ ಎಲ್ಲರಿಗೂ ಗಿಡ ವಿತರಣೆಗಳನ್ನ ಮಾಡುವ ಮೂಲಕ ಪರಿಸರದ ಜಾಗೃತಿ ಮೂಡಿಸಿದ್ರು.
ಇದಕ್ಕೆ ಅಂಡ್ ಕಂಗ್ರ್ಯಾಚುಲೇಷನ್ಸ್ ಪ್ರತಿಯೊಬ್ಬರಿಗೂ. ಇಲ್ಲಿ ನೀವೆಲ್ಲರೂ ಒಂದು ಅಚೀವ್ಮೆಂಟ್ ಮಾಡಿದ್ದೀರಾ. ಇಲ್ಲಿಂದ ನಿಮ್ಮ ಯೋಗ ಪ್ರಯಾಣ ಶುರು ಆಗತ್ತೆ. ಯೋಗನ ಪ್ರಾಕ್ಟೀಸ್ ಮಾಡ್ತಾ ಇರಿ, ಹೀಗೆ ಬೆಳೀತಾ ಇರಿ. ಹೆಲ್ತ್ನ ತುಂಬಾ ಇಂಪಾರ್ಟೆಂಟ್ ಆಗಿ ಕಾಪಾಡ್ಕೊಳ್ಳಿ. Thank you so much.
ಇಲ್ಲಿ ಒಂದು ಈ ಬಿಗ್ ಈವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ. A very hearty congratulations to all of you. ಹೇಗೆ ನಾವು ಮೆಡಿಸಿನ್ಸ್ ಕೊಡ್ತೀವಿ, ಟ್ರೀಟ್ಮೆಂಟ್ ಕೊಡ್ತೀವಿ, ಆ ಟ್ರೀಟ್ಮೆಂಟ್ ಫಲಕಾರಿ ಆಗಬೇಕು ಅಂದರೆ ನಿಮ್ಮಲ್ಲಿ ಒಂದು ಒಳ್ಳೆ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ ಇರಬೇಕು. ಆ ರೋಗ ನಿರೋಧಕ ಶಕ್ತಿ ಬರಬೇಕು ಅಂದರೆ ಈ ಥರ ವ್ಯಾಯಾಮಗಳು, ಯೋಗಗಳು ಅತ್ಯವಶ್ಯಕ. ಬಾಡಿ ಸಮತೋಲನದಲ್ಲಿರಬೇಕು. ಆ ಸಮತೋಲನೆಯನ್ನು ಯಾವಾಗಲೂ
ಸಕ್ಸಸ್ ಆಗೋದಿಲ್ಲ. ಈ ನಿಮ್ಮ ಸಹಕಾರದಿಂದ ನಮ್ಮ ಲಕ್ಷ್ಮೀ ಗ್ರೂಪಿನ ಆ, ಯೋಗ ದಿನಾಚರಣೆ ತುಂಬ ಸಕ್ಸಸ್ಫುಲ್ ಆಗಿ ನಡೆದಿದೆ. ಮತ್ತು ಇದೇ ತಿಂಗಳಲ್ಲಿ ನಡೆದಂಥ ವಿಶ್ವ ಆರೋಗ್ಯ ದಿನಾಚರಣೆಯನ್ನು ನಾವು ಇದೇ ದಿನದಂದು ಆಚರಿಸ್ತಾ ಇದ್ದೇವೆ. ಇದರೆಲ್ಲ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ನಾವು ಗಿಡಗಳನ್ನು ಕೊಟ್ಟಿರ್ತೀವಿ, ಅದನ್ನು ಆದಷ್ಟು ಚೆನ್ನಾಗಿ ಬೆಳೆಸಿ ಮತ್ತು ಅದಕ್ಕೆ ಯಾರು ಆ್ಯಕ್ಚುಲಿ ಇದೊಂದು ಒಂದು ಇನಿಷಿಯೇಷನ್ ಮಾಡಿದ್ದೀವಿ. ಬಟ್ ನೆಕ್ಸ್ಟ್ ಇಯರಲ್ಲಿ ನಮ್ದು ಇನ್ನೂ ಇದೇ ಥರ ಎಸ್ಪೆಷಲಿ ಎನ್ವೈರ್ನ್ಮೆಂಟ್ ಡೇಗೆ ಒಳ್ಳೆ ಪ್ರೋಗ್ರಾಮ್ಸನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಎಲ್ಲರಿಗೂ ಒಂದೊಂದು ಮರ ಕೊಡಬೇಕು ಅಂತಲೇ ಇದ್ದೀವಿ. ಮರನ
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಮುಖ್ಯಸ್ಥರಾದ ಸಂಬಶಿವ, ಸಿಇಒ ರಾಘವೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಕೆ ಆರ್ ಪುರಂ ಮತ್ತು ಕಗ್ಗದಾಸಪುರಂ ಹಾಸ್ಪಿಟಲ್ ವತಿಯಿಂದ ಕೆ ಆರ್ ಪುರಮಲ್ಲಿ ಆಚರಿಸುತ್ತಿದ್ದೇವೆ. ಈ ದಿನದಂದು ಸಾರ್ವಜನಿಕರು ತುಂಬ ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡಿ ಈ ಕಾರ್ಯಕ್ರಮವನ್ನು ತುಂಬ ಸಕ್ಸಸ್ಫುಲ್ ಮಾಡಿದ್ದಾರೆ. ನಾವು ಈ ಯೋಗ ದಿನಾಚರಣೆಯನ್ನು ಯಾಕೆ ಆಚರಿಸಬೇಕು ಅಂತ ಹೇಳ್ಬಿಟ್ಟು ಹೇಳಬೇಕು ಅಂತ ಹೇಳಿದ್ರೆ, See, prevention is better than treatment ಅಂತಲೇ ಹೇಳ್ತೀವಿ. ಆದ್ದರಿಂದ ಈ ಅರಿವನ್ನು ಪಬ್ಲಿಕ್ಕಲ್ಲಿ ಮೂಡಿಸೋದಕ್ಕೋಸ್ಕರ ಆ, ಯೋಗ ದಿನಾಚರಣೆ ಆಚರಿಸ್ತೀವಿ. ಯೋಗದಿಂದ ತುಂಬ ಉಪಯೋಗಗಳಿದೆ, ತುಂಬ ಕಾಯಿಲೆಗಳನ್ನು ಪ್ರಿವೆಂಟ್ ಮಾಡ್ಬೋದು ಅಂತ ಆ, ನಾವು ಈ ಪಬ್ಲಿಕ್ಕಲ್ಲಿ ಹೆಲ್ತ್ ಎಜುಕೇಷನ್ ಅಂತ ಹೇಳ್ತೀವಲ್ಲ, ಅದನ್ನು ಮೂಡಿಸೋದಕ್ಕೋಸ್ಕರನೇ ನಮ್ಮ ಮುಖ್ಯ ಉದ್ದೇಶ.
ಸೊ ಈ ದಿನ ಇವತ್ತು ಬಹಳ ಸಂತೋಷವಾದ ದಿನ. ಯಾಕೆಂತ ಹೇಳಿದ್ರೆ ನೂರ ಎಂಟು ಸೂರ್ಯ ನಮಸ್ಕಾರವನ್ನು ಕೇವಲ ಅರವತ್ತು ನಿಮಿಷದಲ್ಲಿ ಮುಗಿಸಿದರೆ ಅದು ಯೋಗ ರೆಕಾರ್ಡ್ ಬುಕ್ ಸೇರುತ್ತೆ ಅನ್ನೋ ಒಂದು ಮಾಹಿತಿ ನಮಗೆ ಬಂತು. ಇದು ಸುಮಾರು ಎರಡು ತಿಂಗಳಿಂದ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಅದರಂತೆ ನಾವು ಅದಕ್ಕೆ ವೆಬ್ಸೈಟಿಗೆ ಹೋಗಿ ಲಾಗಿನ್ ಮಾಡಿ ಎಲ್ಲ ಡೀಟೇಲ್ಸನ್ನು ಅಪ್ಲೋಡ್ ಮಾಡಿದ್ವಿ. ಅವರು ನೀವು ಮಾಡ್ಬೋದು ಅಂತ ಅರ್ಹತೆಯನ್ನು ಕೊಟ್ಟರು. ಅದಾದ ನಂತರದಲ್ಲಿ ಲೈವಲ್ಲಿ ಅವರು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದ್ರೊಂದಿಗೆ ಮತ್ತು ಅವರ ಕಡೆಯಿಂದ ಸಿಂಧುಜಾ ಅಂತ ಏನು ಅವರ ಕನ್ಸಲ್ಟೆಂಟ್ ಇದ್ದಾರೆ, ಅವ್ರನ್ನ ಕಳಿಸ್ಕೊಟ್ಟು ಇವತ್ತು ನೂರ ಎಂಟು ಸೂರ್ಯ ನಮಸ್ಕಾರವನ್ನು ಕೇವಲ ಮೂವತ್ತೊಂಬತ್ತು ನಿಮಿಷದಲ್ಲಿ ಮುಗಿಸೋದ್ರೊಂದಿಗೆ ಹೊಸ ಇತಿಹಾಸವನ್ನು ಬರೆದು ಇವತ್ತು ರೆಕಾರ್ಡ್ ಮಾಡಿ ನಾವು ಸರ್ಟಿಫಿಕೇಟ್ ತೊಗೊಳ್ಳೋದ್ರು ಭಾಳ ಸಂತೋಷವಾದಂಥ ಸಂದರ್ಭ. ಇಲ್ಲಿ ಕೆ ಆರ್ ಪುರಂನ ಸುತ್ತಮುತ್ತಲಿನ ಸಾರ್ವಜನಿಕರು ಹಾಗೂ ಕೆಲವು ಮಹಿಳಾ ಸಂಘದಿಂದ ಹಾಗೂ ಕೆಲವು ಫಿಟ್ನೆಸ್ ಸೆಂಟರ್ಗಳಿಂದ ಸಾಕಷ್ಟು ಜನ ಬಂದು ಸುಮಾರು ಮುನ್ನೂರಕ್ಕೂ ಹೆಚ್ಚು ಪಾರ್ಟಿಸಿಪೆಂಟ್ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಜೊತೆಗೆ ಇದೇ ದಿನ ವಿಶ್ವ ಪರಿಸರ ದಿನದ ಅಂಗವಾಗಿ ಇಷ್ಟೊಂದು ಜನ ಸೇರಿದಾಗ ಇನ್ನೂ ಒಂದು ಹೆಚ್ಚಿನ ಮಾಹಿತಿನ ಕೊಡಬೇಕು ಸಾರ್ವಜನಿಕರಿಗೆ ಅನ್ನೋ ಉದ್ದೇಶದಿಂದ ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ ಅವರು ಪರಿಸರ ದಿನವನ್ನು ಕೂಡ ಇಟ್ಕೊಂಡು ಇವತ್ತು ಮನೆ ಮನೆಗೆ ಗಿಡ ಕೊಡುವುದರ ಮುಖಾಂತರ ಪರಿಸರದ ಅರಿವನ್ನು ಮೂಡಿಸಬೇಕನ್ನೋ ಉದ್ದೇಶದಿಂದ ಇವತ್ತು ಗಿಡಗಳನ್ನು ಕೊಡುವುದನ್ನು ಸ.
ಯೋಗ ದಿನಾಚರಣೆ ಅಂಗವಾಗಿ ಒಂದು ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನ ಹಮ್ಮಿಕೊಂಡಿದ್ವಿ. ಈ ಯೋಗ ಅನ್ನೋದು ನಮಗೆ ಪೂರ್ವಜರು ಕೊಟ್ಟಿರೋದು, ಅದನ್ನು ನಾವು ಮುಂದೆ ಪರಿಪಾಲಿಸ್ಕೊಂಡು ಹೋಗಬೇಕು. ಇದರಿಂದ ಸಾಕಷ್ಟು ಆರೋಗ್ಯಕರವಾದ ಒಂದು ಅಡ್ವಾಂಟೇಜಸ್ ಇದೆ ಅಂತ ಹೇಳಲಿಕ್ಕೆ, ಪ್ರಮೋಟ್ ಮಾಡಲಿಕ್ಕೆ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗೆ ವಿಶ್ವ ಪರಿಸರ ದಿನ ಈ ಅಂಗವಾಗಿ ನಾವು ಗಿಡಗಳನ್ನ ಕೊಡ್ತಾ ಇದ್ದೇವೆ. ಈ ಎಲ್ಲರಲ್ಲಿ ನಾವೊಂದು ಕಳಕಳಿ ಅಂತ ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ಈ ವಿಶ್ವ ಪರಿಸರ ದಿನದಂದು ನೀವೆಲ್ಲರೂ ಎಚ್ಚೆತ್ಕೋಬೇಕು. ಆಗಲೇ ಬೆಂಗಳೂರಲ್ಲಿ ನಮಗೆ ಸಾಕಷ್ಟು ಆದ ನೀರಿನ ತೊಂದರೆಗಳು ಎಲ್ಲ ಜಾಸ್ತಿ ಆಗ್ತಾ ಇದೆ.
Sindhuja from uh, International Yoga Book of Records, head of the South Zone, adjudicator from Bangalore.
So now today we have done a, a yoga record of one hundred eight sun somersaultations in thirty-nine minutes from Sri Lakshmi Group of Hospitals with two hundred plus participants. I congratulate each and everyone who has participated in this record. Thank you.
ಎಲ್ರಿಗೂ ನಮಸ್ಕಾರ. ನಾನು ಯೋಗ ದಿವ್ಯಾ ಅಂತ. ಯೋಗನ ನಾನು ಟೆನ್ ಇಯರ್ಸಿಂದ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಅವರು ಇದೊಂದು ಒಳ್ಳೆ ಇನಿಷಿಯೇಟಿವ್ನ ತೊಗೊಂಡು ಒನ್ not eight round ಸೂರ್ಯ ನಮಸ್ಕಾರನ ರೆಕಾರ್ಡ್ ಬ್ರೇಕಿಂಗ್ ಮಾಡಬೇಕು ಅಂತ ಇನಿಷಿಯೇಟಿವ್ ತೊಗೊಂಡಿದ್ದೆ ಒಂದು ದೊಡ್ಡ ಖುಷಿ. ಅದರಲ್ಲಿ ನಾನು ಒಂದು ಆ ಪ್ರೋಗ್ರಾಮ್ನ ಲೀಡ್ ಮಾಡೋಕ್ಕೆ ಅವಶ್ಯಕ ಅವಕಾಶ ಕೊಟ್ಟಿದ್ದಕ್ಕೆ thank you so much ಅಂತ ಹೇಳ್ತಾ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ಗೆ ಆ್ಯಂಡ್ ಪ್ರತಿಯೊಬ್ಬರಿಗೂ ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ. ಇವತ್ತು ಒಂದೇ ದಿನ ಯೋಗ ಅಲ್ಲ, ಪ್ರತಿ ದಿನಾನೂ ನೀವು ಪ್ರಾಕ್ಟೀಸ್ ಮಾಡಬೇಕು. ಕೋವಿಡಲ್ಲಿ ನಾವೆಲ್ಲರೂ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ದಯವಿಟ್ಟು ಪ್ರತಿದಿನ ಯೋಗಾಭ್ಯಾಸ ಮಾಡಿ ಆ್ಯಂಡ್ ಹೆಲ್ತಿಯಾಗಿರಿ. Thank you.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.